ಈ ಮಾವಿನ ಮರದಲ್ಲಿ ಆ ಮಾವಿನ ಹಣ್ಣೆ ಬಿಡಲ್ಲ ಯಾವತ್ತು. ಸೇಬು ಪರಂಗೆ
ಅದಂಗ ಮಾವ ಮರದಲ್ಲಿ ಸೇಬ್ ಬಿಟ್ಬಿಟ್ಟದ ನಂಗೆ.
ಗಿಡ ಎತ್ತ ಕೈಗ.
ನೋಡಿ, ಯಾರ ಕಾರಣ ಲೋನ್ ಗೀನ್ ಕೊಡೋದಿದ್ರೆ ಭಟ್ರು ಮನೆಗೆ ದಯವಿಟ್ಟು.
ಏ ಎಲ್ಲ ರಾಜ ರಾಜಪ್ಪ ರಾಜಪ್ಪ ಅಂತ ಕರಿತೀರ ನನ್ನ ಮಂಗ್ನ.
ರಾಜ ನಾನು ಕ- ನಾ- ನಾನು ಕಣಲೇ ನಾನು
ನಾನು ನಿಮ್ಗೆ ಅಂಕಲ್ ಕಣ ಮಂಗ್ನ.
ಅಲ್ಲಿ ಮನೆ ಬರಕನಲ್ಲಿ
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಹಲೋ ಇರ್ಬೋದು ನನ್ನ
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್, ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಮೊದಲಾಗಿ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಯಾಕೆ ಅಂತಂದರೆ ಒಂದು ತಿಂಗಳಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಹೋದ ತಿಂಗಳು ಹನ್ನೆರಡನೇ ತಾರೀಕು ನಮ್ಮ ತಂದೆ ತೀರೋದ್ರು, ಅದರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನಮ್ಮ ಸ್ವಂತ ಗದ್ದೆಯಲ್ಲಿ ಗದ್ದೆ ಕೆಲಸ ಮಾಡುವಂತಹ ವಿಡಿಯೋ ಮಾಡಾಕ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ ಮತ್ತು ವಿಡಿಯೋನ ನೋಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಲಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈಗ ಬನ್ನಿ ನಾವು ಯಾವ ರೀತಿ ಗದ್ದೆ ಸವರ್ತೀವಿ, ತೌರಿ ಹಾಕ್ತೀವಿ ಅನ್ನೋದನ್ನ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ ಚಿಕ್ಕದಾಗೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಬನ್ನಿ.
ಹಾಕಿವ್ನೆ ಕಬ್ಬ ಅಲ್ಲೋಡ ನನ್ ಬಾಬಾ ಇದ್ದ ನಿಂತು.
ಏನ ಯಾವ ಗೆಲ್ಲಿ ಏನ್
ಓ ಬಾಬಾಯ್ದ ಬಾರ್ಲಾ, ಲೈಟ್ ಅಂಬ ಹತ್ಬೇಡ. ನೋಡ್ಲಾ ಈ ಮಾವಿನ ಮರದಲ್ಲಿ ಆ ಮಾವಿನ ಹಣ್ಣೆ ಬಿಡಲ್ಲ ಯಾವತ್ತು. ಸೇಬು ಪರಂಗೆ
ಅದಂಗ ಮಾವ ಮರದಲ್ಲಿ ಸೇಬ್ ಬಿಟ್ಬಿಟ್ಟದ ನಂಗೆ.
ಏ ಚಳಿ ಬೇರೆ ನೆಟ್ಟಿನಿ ಕಣ ಒಳಗ.
ಅದಂಗ ಆಗ್ಬಿಟ್ಟದು ಮಾವ ಮರದಲ್ಲಿ ಸೇಬ್ ಬಿಟ್ಟದ.
ಏ ಸಪ್ರೇಟ್ ಆಗಿ ನೆಟ್ಟಿನಿ ನಾನು.
ಅದಂಗ ತೋರ್ಸಪ್ಪ, ಅದ ತೋರ್ಸಪ್ಪ, ತೋರ್ಸಪ್ಪದಲ್ಲಿ
ಅದಂಗೆ ಅಂದ್ರೆ ಬೇರೆ ನೆಟ್ಟಿನಿ ಕಂದ. ಹೆಂಗೆ ಅಂದ್ರೆ ನೋಡಲ್ಲಿ ಅಡಿ ಬಗ್ಗೆ.
ಅಡಿ ಬೇರೆ ಯಾವ್ದದ ದೊಡ್ಡ ಮರ ಬೆಳಕ ನಿಂತ.
ಹ್ಮ್ ತೌರಿನೇ ಕಡ್ದಾಕ್ತೀನಿ.
ನಾವು ಮರ
ಓ ಏನಪ್ಪ ನಾಶ ಮಾಡ್ಬಿಟ್ಟ?
ಎಲ್ಲ ಎಲ್ಲ ಹ್ಞೂ ಗುಡ್ಡೆ ಏನೋ ಕಲ್ಲು ಕರಗಿಸ್ಬಿಡ್ತೀನಿ.
ಈಗ ಗುಡ್ಡ ಕಿತ್ತಕ್ಯ ನೀರದ ನೋಡ್ಕಬಾ ನಮ್ ತಗೋ ಕರೆಕ್ಟಾಗೆ.
ಆಲಿ ಬಾ, ನೀರಿದ್ರೇನು
ಓ ಮುಳಿಕಬಿಡ್ತೀಯ, ಹೋಗ್ಬೇಡ ಒಳಕ.
ಏ ಗಂಗೆ ಮಗ ಯಾಕ ನನ್ನಲ್ಲಿ
ಓ ನಂಗ್ ಗೊತ್ತು ನಮ್ಮ ಅತ್ತೆ ಮಂಗ ಅಂತ.
ಅಲ್ಲ, ಗಂಗೆ ಮಗ ನಾನು.
ಲೋ ನನ್ಗ ನಮ್ಮ ನೋಡಿದ ಮಾವಿನ ಮರ ಹೆಂಗಿದದ
ನೀರ್ ನೀರೇನ ನಂಗೇನು ಭಯ ಇಲ್ಲ. ಏನ್ ಮಾವ ಮರ ನಾನು ಇದ್ದಂಗೆ ಇರ್ತದೆ, ಏನಾಗಿರ್ತದೆ ಅದಂಗೆ ಯಾಕೆ ಬೀಳ್ತು?
ಹಣ್ಣ್ ಬಿಡೋದು ಕಣದು.
ನೀ ಯಾವ ರಾಜ, ನಾನ್ ರಾಜ.
ಏ ಎಲ್ಲ ರಾಜ ರಾಜಪ್ಪ ರಾಜಪ್ಪ ಅಂತ ಕರೀತೀರ ನನ್ನ ಮಂಗ್ನ.
ನಾನು ಕ ನಾನು ಕಣಲೇ, ನಾನು
ನಾನು ನಿನ್ಗೆ ಅಂಕಲ್ ಕಣ ಮಂಗ್ನ.
ಅಲ್ಲಿ ಮನೆ ಬರಕರಲ್ಲೇ ಇಲ್ಲಲ್ಲೇ
ಏ ಇಲ್ಲ ಮಾತಾಡ ಮಂಗ್ನ, ಯಾರ್ಗ್ ಹೇಳ್ತಾ ಇದ್ಯಾ?
ಇಲ್ಲ ಇಲ್ಲಲ್ಲ, ಅಲ್ಲಿ ಅಲ್ಲಿ ಮನೆ ಮನೇಲಿ
ಅಪ್ಪರ್ ಅಪ್ಪರ್ಗೆಲ್ಲ ನಾನೇ ಕಂಡ ನಿಂಗೆ ಚಿಕ್ಕಪ್ಪ.
ನಾನು ಕೆಲ ರಾಜಲೇ, ನಾನು ಕೆಲ ರಾಜ.
ಏ ನಾನು ನಿಂಗೆ ಚಿಕ್ಕಪ್ಪ ಕಣ ಮಂಗನ.
ನೀ ನೀ ಚಿಕ್ಕಪ್ಪ ಚಿಕ್ಕಪ್ಪನೇ ಬರ್ತು, ದೊಡ್ಡಪ್ಪ ಯಾರಿಗೂ ಹೇಳಕ್ಕಾಗಲ್ಲ
ಏ ನೆಕ್ಸ್ಟ್ ಜನ್ಮದಲ್ಲಿ ದೊಡ್ಡಪ್ಪ ಇದ್ದೀನಿ ಕಣ ಮಂಗನ.
ಇವತ್ತು ಹೇಳ್ದಾರ.
ಏ ಏನಂಗೆ ಕಿತ್ತಾಡ್ತಾ ಇದ್ರಿ ಬಿರ್ಬಿನ್ ತೋರಿ ಸೊರ್ರಲ್ಲೇ
ನಾಮೇನು ಇಲ್ಲಿ ಗೆಣಸ್ ಕೀಳ್ತಾ ಇದ್ದಾನೆ ಅಗದು ನಾವು ತೌರಿನೇ ಮಾಡ್ತಾ ಇರ್ದು ಹೆಂಗ
ಹಂಗೆ.
ಹುಲಿ ಹುಲಿ.
ಯಾವನ ಹುಲಿ ಸಿಮ್ಮನ್ ಮುಂಚೆ.
ನಾವು ಮಂಡ್ಯದವರು ಮಗ.
ಅಣ್ಣ ಚನ್ನಪಣ ಚನ್ನಪಣದವ್ರು ನಾವು.
ಹೇ, ಅಪ್ಪ ಅನ್ನದೇ ನನ್ನ
ಯಾರ ಹೋಗಲೇ.
ಚನ್ನಪಟ್ಟಣನ ಮಂಡ್ಯನ ಒಟ್ಟೆ ಕೆಲ ಇಲ್ಲಿ ಫಸ್ಟ್ ಮೊದಲಾಗಿ ಕೆಲಸ ನಡಿಬೇಕು, ಕೆಲಸ ನಡಲಿ.
ಆ, ಅದು ನಮ್ಮ ಮಳವಳ್ಳಿಯವ್ರು ಕೇಳ್ಬೇಕಾ ನೋಡು ಸ್ಟೈಲು. ಇನ್ನು ಮುಂದೆ ಕಟ್ಕೊ. ಹ್ಞೂ, ಇನ್ನು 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 ಮಾಡಿ ತವ್ರಿ ಗಂಟೆ. ಹ್ಞೂ.
ಮಳೆಗಾಲದಲ್ಲಿ ಪ್ರಕೃತಿ ಮತ್ತು ಭೂಮಿನ ನೋಡಲು ಬಲು ಸುಂದರ. ಏನಕ್ಕೆ ಅಂತಂದರೆ ಎಲ್ಲ ಕಡೆಯೂ ಕೂಡ ಹಸಿರುಮಯವಾಗಿರುತ್ತೆ, ಗ್ರೀನರಿ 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 ಆಗಿರುತ್ತೆ. ಅದಂತೂ ನೋಡಲು ತುಂಬ ಚೆಂದ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಏನಕ್ಕೆ ಅಂತಂದರೆ ನಾವೆಲ್ಲ ಕೆಲಸ ಕೆಲಸ ಅಂತ ಟೌನ್ಗಳಲ್ಲಿ ಮತ್ತು ಪೇಟೆಗಳಲ್ಲಿ ತಿರುಗಾಡಿ ತಿರುಗಾಡಿ ವ್ಯವಸಾಯ ಅನ್ನೋದನ್ನೇ ಮರ್ತೋಗಿದ್ವಿ. ಈಗ ವ್ಯವಸಾಯ ಮಾಡಬೇಕಾಗಿದೆ. ಏನಕ್ಕೆ ಅಂತಂದರೆ ನಮ್ಮ ತಂದೆ ತೀರೋಗಿದ್ದಾರೆ, ಅದರಿಂದ ನಾವೇ ಕೂಡ ಇಲ್ಲಿ ವ್ಯವಸಾಯ ಮಾಡಬೇಕಾಗಿದೆ, ಅದರಿಂದ ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತು ಈ ವಿಡಿಯೋ ಜೊತೆಗೆ ಕಾಮಿಡಿನೂ ಕೂಡ, ರೈತರು ಕಾಮಿಡಿನೂ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಈ ಮುಂದೆ ಒಳ್ಳೊಳ್ಳೆ ಕಾಮಿಡಿಗಳಿದೆ ನೋಡಿ. ಹಾಗೆ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈಗ ಒಳ್ಳೊಳ್ಳೆ ಕಾಮಿಡಿ ಆಗ್ತೀನಿ. ನಮ್ಮ ಇಲ್ಲಿ ಇಲ್ಲೇ ಕೆಲಸ ಮಾಡುವಂಥವ್ರೆ ಯಾವ ರೀತಿ ಕಾಮಿಡಿ ಮಾಡಿದ್ದಾರೆ ಅನ್ನೋದನ್ನು ನೀವು ಈಗ ನೋಡ್ತಾ ಹೋಗಿ, ಹಾಗೆ ಖುಷಿ ಪಡಿ.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಅದೇನೋ ಮಾಡ್ತಾ
ಹಲೋ ಇರ್ಬೋದು ನನ್ನ ಸೋದರ, ಇರಲಿ ನನ್ನ ಬಾಬಾ. ಲೋ ಮಾವಿನ ತೋಟದಲ್ಲಿ ಸೀಮೆ ಹುಲ್ಲು ಹಾಕ್ಬಿಟ್ಟು ಒಳಗೆ ಕಬ್ಬು ನೆಡ್ತೀನಿ.
ಮಾವನ್ ತೋರ್ತಲ್ಲಿ ಅದೇಂಗ್ ನಿಡ್ಬಿಟ್ಟಿಯಪ್ಪ ನೀನು ಅಲ್ಲಿ?
ಮಾಮೂಲಿ ಹಿಂಗೆ ನಡ್ತೀನಿ ಕಣಲ್ಲ.
ಜಾಗ ಬೇಡವಾ ಅದಕ್ಕಿನ್ನು?
ಏ ಇದ್ರು ಇರ್ತದ. ಲೋ ನಿನ್ ಕೇಳಿತಲ್ಲ.
ಏನ್ ಏನ್ ಕೆಲಸದಪ್ಪ?
ಲೋ
ಅಲೋ ಪೆಳ್ಳು ಮಾತಾಡೋ, ಕೇಳೋರು ಇಲ್ಲ ಇಲ್ಲಿ.
ಹಲೋ ಮ್ಯಾತ್ತಗ್ ಮಾತಾಡು.
ಮುಗ್ಲೆ ನಿನ್ನೆ ಕಲ್ಲ ಮುಗ್ಲೆ, ನಿನ್ನೆ ಮುಗ್ಲೆ ಅಂದದ್ದು ಯಾಕೇಟು ಇರೋದು ಇರೋದು ಇನ್ಯಾರು ಮುಗ್ಲೆ?
ಯಾವ ಮುಗ್ಲೆ ಯಾರಲ್ಲ ಬೇಕು ಏಟು ಏಟ್ ಬೇಕೆ ಏಟ್ ಬೇಕೆಂತ? ಏ ನಾಲ್ಕು ನಾಲ್ಕು ಮುಗ್ಲೇನೆ
ನಿಮ್ಮ ಅಪ್ಪ ಯಾರು?
ತಿಮ್ಮ ಯಾಕಲ್ಲ
ತಿಮ್ಮಯ್ಯ ಅಡ್ಡ ಹೆಸ್ರೇನು?
ತಿಮ್ಮ ಏನೇ ಅವೆಲ್ಲ ಹಾ ಅವೆಲ್ಲ ಇಲ್ಲ ಮುಗ್ಲಪ್ಪಗೆ ಅಂತವು ಇಲ್ಲ, ಅವ ಅವೆಲ್ಲ ಇಲ್ಲ ಅಂತವು.
ಲೇ ಅಡ್ಡ ಹೆಸ್ರೇನು ಮುಗ್ಲೆ ಅಂತ ಕಂದ ಅವೆಲ್ಲ ಮುಗ್ಲೆ ಅಂತ. ಹಾಂ,
ಹಾ ಮುಗ್ಲಪ್ಪ ನೈ ಅಂತ ಇಲ್ಲ, ತಿಮ್ಮಯ್ಯ ಅಂತ, ತಿಮ್ಮಯ್ಯ ಅಂತ,
ತಿಮ್ಮಯ್ಯರ ಮುಗ್ಲೆ ಅಂತ ಹೆಸರು.
ನಿಮ್ಮ ಅಪ್ಪನ ಹೆಸರೇನಪ್ಪ?
ತಿಮ್ಮಯ್ಯ ತಿಮ್ಮರಾಜ.
ನಿನ್ನ ಹೆಸರೇನೆಯಾ?
ಇದು
ನಮ್ಮ ಗದ್ದೆಲಿ ಮುಟ್ರು ಮುನಿ ಹೆಂಗ್ ಬೆಳೆದಿದೆ ಅಂತ ತೋರಿಸ್ತೀನಿ ಬನ್ನಿ ಬನ್ನಿ ಬಾರ್ಗೆ ನೋಡಪ್ಪ, ಇದೆಲ್ಲ ಮುಟ್ರು ಮುನಿ ನೋಡಿ.
ಹಿಡ್ಕೊ ಒಂದ್ ಗಿಡ ಎತ್ಕ ಕೈಗ.
ಯಾರಿಗಾರ ಲೋನ್ ಗೀನ್ ಕೊಡೋದಿದ್ರೆ ಮುಟ್ರು ಮುನಿಗೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಬರೀ ಮುಟ್ರು ಮುನಿನೇ. ಯಾರಿಗಾರ ಬೇಕು ಅಂತಂದ್ರೆ ಬನ್ನಿ. ಇಲ್ಲಿ ನೋಡಿ, ತೋರ್ಸಪ್ಪ, ಇದೆಲ್ಲ ತೋರಿಸ.
ಯಾಕಾಗೋಲ್ಲ ನೀರು ಕರ್ಕೊಂಬ ಅವ ಯಾರು ಕಿತ್ತ ಬ ಶಿಸ್ತಾಗ
ಥೂ ಹಂಗಲ್ಲ ರಾಜ, ನಮ್ಗೆ ಬಿದಿಗೆ ಗಿಡಗಳು ಬೇಕು. ಹತ್ತರ ಗಿಡದ ಮಸ್ತಾಗೈತವ.
ಹತ್ತುವರೆ ಗಳಿ ಗೊತ್ತಿರ್ತದ.
ಈ ಗದ್ದೆ ತುಂಬ ಬರೀ ಮುಟ್ರು ಮುನಿನೇ. ನೋಡಿ ನೋಡಿ ಇಲ್ಲಿ
ಎಷ್ಟಾಗದು?
ನಾನೂರು ಐನೂರು ರೂಪಾಯಿ.
ಒಂದು ವಾರ ಎಷ್ಟೊಂದು ಒಂದರಲ್ಲಿ
ಬರೀ ಇದೆ. ಇದು ಏನಾರು ಔಷಧಿಗೆ ಆದದ್ರ ಜನ ಇದು ಔಷಧಿಗೆ
ಆಯ್ತದ.
ಪ್ರತಿಯೊಂದು ಗಿಡನೂ ಕೂಡ ಔಷಧಿಗೆ ಆಯ್ತದೆ, ಆದರೆ ನಮಗೆ ಗೊತ್ತಾಗಲ್ಲ ಅಷ್ಟೇ ಅಲ್ವಾ?